ಪ್ರದೀಪ. ಆ ದೀಪವನ್ನಿಟ್ಟುಕೊಂಡು ದೀಪದ ಬೆಳಕಿನಲ್ಲಿ ರಾತ್ರಿ ಹೊತ್ತು ಎಲ್ಲ ವಸ್ತುಗಳನ್ನು ನಾವು ನೋಡ್ತಾ ಇರ್ತೀವಿ. ಅದೇ ಕಿಂಜ್ಯೋತಿಸ್ತವ ಭಾನುಮಾನ ಹನಿಮೆ ಅಹನಿ. ಅಹನಿ ಕಿಂ ಜ್ಯೋತಿ, ಅಹನಿ ಅಂತಂದರೆ ಹಗಲು ಹೊತ್ತು. ಹಗಲು ಹೊತ್ತಿನಲ್ಲಿ ಯಾವುದು ನಿನಗೆ ಜ್ಯೋತಿ ಅಂತಂದರೆ ಭಾನುಮಾನ್. ಭಾನುಮಾನ್ ಅಂದರೆ ಸೂರ್ಯ ಅಂತ ಅರ್ಥ. ಹಾಗಾದರೆ ರಾತ್ರವು, ರಾತ್ರಿಯಲ್ಲಿ ಯಾವುದು ಅಂದರೆ ಪ್ರದೀಪಾದಿಕಂ. ಅಲ್ಲಿ ಆ ಶ್ಲೋಕದಲ್ಲಿ ಒಂದು ಪ್ರಶ್ನೆ ಒಂದು ಉತ್ತರ, ಒಂದು ಪ್ರಶ್ನೆ ಒಂದು ಉತ್ತರ ಅಂತ ಆ ಕ್ರಮದಲ್ಲಿದೆ. ಅದರಿಂದ ಕಿಂಜ್ಯೋತಿಸ್ತವ ಭಾನುಮಾನ್ ಅಹನಿಮೆ, ಅಲ್ಲಿಗೆ ಒಂದು ಒಂದು ಪ್ರಶ್ನೋತ್ತರ ಆಯಿತು. ರಾತ್ರವು ಅಂತ ಒಂದು ಪ್ರಶ್ನೆ, ಅದಕ್ಕೆ ಪ್ರದೀಪಾದಿಕಂ ಅಂತ ಉತ್ತರ. ಸರಿ ಆಯಿತು. ಹಗಲೊತ್ತು ಸೂರ್ಯ, ರಾತ್ರಿ ಹೊತ್ತು ಪ್ರದೀಪ, ದೀಪ ಇತ್ಯಾದಿಗಳು, ಅವುಗಳ ಬೆಳಕಿನಲ್ಲಿ ನಾವು ನೋಡುವುದು ಅಂತಾಯಿತು. ದೀಪವನ್ನು ಅಥವಾ ಸೂರ್ಯನ ಬೆಳಕನ್ನು ಇಟ್ಟುಕೊಂಡು ಬೇರೆ ವಸ್ತುಗಳನ್ನು ನಾವು ನೋಡ್ತಾ ಇದ್ದೀವಿ. ಆ ದೀಪವನ್ನು ಮತ್ತು ಸೂರ್ಯನನ್ನು ನೋಡಬೇಕು ಅಂತಂದರೆ ಅದಕ್ಕೆ ಯಾವ ಬೆಳಕು ಬೇಕು ಅಂತಂದರೆ, ಅಲ್ಲೂ ಪುನಃ ಆ ಸೂರ್ಯನನ್ನು ಅಥವಾ ದೀಪವನ್ನು ನೋಡಬೇಕು ಅಂತಂದರೆ ಅದೇ ಥರದ ಇನ್ನೊಂದು ಬೆಳಕು ಬೇಕಾಗಿಲ್ಲ, ಆದರೂ ಒಂದು ಬೆಳಕು ಬೇಕೇ ಬೇಕು. ಅದು ಯಾವ ಬೆಳಕು ಅಂತಂದರೆ, ಅಂದರೆ ಒಂದು ದೀಪವನ್ನು ನೋಡಬೇಕು ಅಂದರೆ ಇನ್ನೊಂದು ದೀಪ ಬೇಕಾಗಿಲ್ಲ. ಒಂದು ವಸ್ತುವನ್ನು ನೋಡಬೇಕು ಅಂದರೆ ಒಂದು ದೀಪ ಬೇಕು. ಆದರೆ ದೀಪವನ್ನು ನೋಡಬೇಕು ಅಂತಂದರೆ ಇನ್ನೊಂದು ದೀಪ ಬೇಡ, ಆದರೆ ಯಾವುದೋ ಒಂದು ಬೆಳಕು ಬೇಕಾಗಿಯೇ ಇದೆ. ಅದು ಯಾವ ಬೆಳಕು ಅಂತ ಕೇಳಿದರು, ಚಕ್ಷುಹು ಅಂತ ಹೇಳಿದರು. ನನ್ನ ಚಕ್ಷುಸ್ಸು, ನನ್ನ ಚಕ್ಷುರಿಂದ್ರಿಯ, ನನ್ನ ಕಣ್ಣಿಂದಲೇ ನಾನು ದೀಪಗಳನ್ನು ನೋಡ್ತಾ ಇದ್ದೀನಿ ಅಂತ ಹೇಳಿದರು. ಸರಿ ಆಗೋಯಿತು, ಅದು ಸರಿ. ಇದು ಕಣ್ಣಿಂದ ದೀಪವನ್ನು ನೋ ದೀಪವನ್ನು ನೋಡಲಿಕ್ಕೆ ಕಣ್ಣೇ ನಮಗೆ ಪ್ರಕಾಶವಾಗಿದೆ, ಬೆಳಕಾಗಿದೆ, ಸರಿ. ಈ ಕಣ್ಣನ್ನು ನಾವು ನೋಡಬೇಕು ಅಂತಂದರೆ ಅದಕ್ಕೆ ಯಾವ ಬೆಳಕು ಬೇಕು? ಯಾಕಂದರೆ ನನ್ನ ಕಣ್ಣು, ನನ್ನ ಕಣ್ಣಿಂದ ನಾನು ನೋಡ್ತಾ ಇದ್ದೀನಿ ಅಂತ, ನನ್ನ ಕಣ್ಣಿಗೆ ಇದು ಕಾಣಿಸ್ತಾ ಇದೆ ಅಂತೆಲ್ಲ ಹೇಳಬೇಕು ಅಂತಂದರೆ ನನಗೆ ಕಣ್ಣು ಕಣ್ಣು ಅನ್ನುವಂತಹ ಒಂದು ಇಂದ್ರಿಯ ಇದೆ ಅನ್ನೋ ತಿಳುವಳಿಕೆ ನಮಗೆ ಬಂದಿದೆ ಅಂತ ಹೇಳಲೇಬೇಕು. ಆ ತಿಳುವಳಿಕೆ ನಮಗೆ ಇರುವುದರಿಂದಲೇ ಇದು ನನ್ನ ಕಣ್ಣು, ನನ್ನ ಕಣ್ಣಿಂದ ನಾನು ನೋಡಿದ್ದೀನಿ ಅಂತೆಲ್ಲ ಹೇಳ್ತಾ ಇದ್ದೀವಿ. ಅಲ್ಲಿಗೆ ನಮ್ಮ ಕಣ್ಣಿನ ಒಂದು ಜ್ಞಾನ ನಮಗೆ ಬರ್ತಾ ಇದೆ ಅಂತಂದರೆ ಅದು ಯಾವ ಬೆಳಕಿನಿಂದ ಬರ್ತಾ ಇದೆ ಅಂತ ಕೇಳಿದರು. ಆ ಕಣ್ಣಿನಿಂದ ನಮ್ಮ ಕಣ್ಣಿನ ಒಂದು ಜ್ಞಾನ ಅದು ನಮಗೆ ಬರಬೇಕು ಅಂತಂದರೆ, ಅಥವಾ ನಮ್ಮ ಕಣ್ಣನ್ನು ನಾವು ಮುಚ್ಕೊಂಡಿರುವಾಗ ಯಾವುದಾದ್ರೂ ಒಂದು ವಿಷಯವನ್ನು ತಿಳ್ಕೊಳ್ಬೇಕು ಅಂತಂದರೆ ಯಾವುದರಿಂದ ನಾವು ತಿಳ್ಕೊಳ್ಬೇಕು ಅಂತ ಕೇಳಿದಾಗ ಧೀಹಿ, ನನ್ನ ಬುದ್ಧಿ ಕಿಂ ಅಂತ ಕೇಳಿದಾಗ ಧೀಹಿ, ಚಕ್ಷುಹು ತಸ್ಯ ನಿಮೀಲನಾದಿ ಸಮಯೇ ಕಿಂ ಅಂತಂದರೆ ಧೀಹಿ. ಧೀಹಿ ಅಂತಂದರೆ ಬುದ್ಧಿ ಅಂತ ಅರ್ಥ. ನನಗೊಂದು ಬುದ್ಧಿ ಇದೆ, ಆ ಬುದ್ಧಿಯಿಂದ ನಾನು ನನ್ನ ಕಣ್ಣು ಅಥವಾ ಇನ್ನು ಬೇರೆ ಬೇರೆ ರೀತಿಯಾದಂತಹ ವಿಚಾರಗಳನ್ನು ಜ್ಞಾಪಕ ಮಾಡಿಕೊಳ್ಳುವುದು, ಯಾಕಂತಂದರೆ ಈಗ ಹಳೆ ವಿಚಾರಗಳನ್ನು ನಾನೊಂದ್ಸರಿ ಕಣ್ಣು ಮುಚ್ಕೊಂಡು ಜ್ಞಾಪಕ ಮಾಡ್ಕೊಳ್ತೀನಿ. ಯಾವುದೋ ಒಂದು ವಿಷಯ, ಒಂದು ಒಂದು ವರ್ಷ ಹಿಂದೆ ನಡೆದಿರ್ತಕ್ಕಂಥ ಯಾವುದೋ ಒಂದು ವಿಚಾರ ಬಂದಾಗ ಅದನ್ನು ನಾವು ಕಣ್ಣಿಂದ ನೋಡಲಿಕ್ಕಾಗೋದಿಲ್ಲ. ಎಷ್ಟು ಬೆಳಕಿದ್ದರೂ ಸಹ ಆಗೋಗಿರುವ ವಿಚಾರವನ್ನು ನಾವು ಕಣ್ಣಿಂದ ನೋಡೋಕ್ಕಾಗೋದಿಲ್ಲ. ಆದರೂ ಆ ವಿಚಾರದ ಒಂದು ಅರಿವು ನಮಗೆ ಬರ್ತಾ ಇದೆ, ಅಂದರೆ ಅದೇ ಸ್ಮರಣಾತ್ಮಕವಾಗಿ ನಮಗೆ ಬರ್ತಾ ಇದೆ, ಅದರ ನೆನಪು ನಮಗೆ ಉಂಟಾಗ್ತಾ ಇದೆ. ಅದು ನಮಗೆ ಉಂಟಾಗಬೇಕು. ಆ ಸ್ಮರಣಾತ್ಮಕವಾದ ಜ್ಞಾನದಿಂದ ಆ ವಸ್ತುವನ್ನು ನಾವು ತಿಳ್ಕೊಳ್ಳಬೇಕು ಅಂತಂದರೆ, ಆ ಆಗೋಗಿರುವಂತಹ ಒಂದು ವಸ್ತುವನ್ನು ನೆನೆಸ್ಕೊ ಅಂತಂದರೆ ಅದಕ್ಕೆ ಯಾವುದು ಬೆಳಕು ಅಂತಂದರೆ ಅದಕ್ಕೆ ಅವರು ಹೇಳಿದರು, ಅದೇ ಅದೇ ಅದಕ್ಕೆ ಅವನು ಹೇಳ್ತಾನೆ, ವಿದ್ಯಾ ಆ ಬು ಶಿಷ್ಯ ಹೇಳಿದಾನೆ, ಧೀಹಿ, ನನ್ನ ಬುದ್ಧಿ, ನನ್ನ ಬುದ್ಧಿಯೇ ನನಗೆ ಬೆಳಕು ಅಂತ ಹೇಳ್ತಾನೆ. ಸರಿ ಆಯಿತು, ಬುದ್ಧಿಯೇ ಬೆಳಕಾಯಿತು. ಈಗ ನನ್ನ ಬುದ್ಧಿ ಅಂತ ನೀನು ಹೇಳ್ತಾ ಇದ್ದೀಯಲ್ವಾ, ನನ್ನ ಬುದ್ಧಿ, ನನ್ನ ಬುದ್ಧಿಯಿಂದ ನಾನು ಹಳೆಯ ವಿಷಯ ವಿಷಯಗಳನ್ನು, ಆ ಅತೀತಾನಾಗತ ವಿಷಯಗಳ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಿ. ಆ ನನ್ನ ಬುದ್ಧಿ ಅಂತ ನೀನು ಹೇಳಬೇಕು ಅಂತಂದರೆ ನಿನಗೊಂದು ಬುದ್ಧಿ ಇದೆ ಅನ್ನುವಂತಹ ಜ್ಞಾನ ನಿನಗೆ ಬಂದಿರಬೇಕು. ಅಂದರೆ ನಿನಗೊಂದು ಬುದ್ಧಿ ಇದೆ, ಈ ಬುದ್ಧಿಯಿಂದ ನಾನು ಎಲ್ಲವುದನ್ನು ತಿಳ್ಕೊಳ್ತಾ ಇದ್ದೀನಿ ಅನ್ನುವ ಜ್ಞಾನ ಬರಬೇಕು ಅಂತಂದರೆ ಅದಕ್ಕೆ ಪುನಃ ಯಾವುದು ಬೆಳಕು ಅಂತ ಕೇಳಿದರು. ಧಿಯೋ ದರ್ಶನೇ ಕಿಂ, ಧಿಯ ಆ ಬುದ್ಧಿಯ ಒಂದು ದರ್ಶನ, ಬುದ್ಧಿಯ ಒಂದು ಜ್ಞಾನವು ನಮಗುಂಟಾಗಬೇಕು ಅಂತಂದರೆ ಅದಕ್ಕೆ ಯಾವುದು ಬೆಳಕು ಅಂತ ಕೇಳಿದರು. ಅಲ್ಲಿ ತತ್ರಾಹಂ, ಅಲ್ಲಿ ನಾನೇ ಇರುವುದು. ನನ್ನ ಒಂದು ಆತ್ಮಚೈತನ್ಯ ಇದೆ ಅಲ್ವಾ, ಆ ಆತ್ಮಚೈತನ್ಯವೇ. ಯಾಕಂತಂದರೆ ಅಲ್ಲಿ ಆತ್ಮಚೈತನ್ಯ ಬಿಟ್ಟರೆ ಇನ್ಯಾವುದನ್ನು ಹೇಳೋಕ್ಕಾಗುವುದಿಲ್ಲ. ನಮಗೊಂದು ಬುದ್ಧಿ ಇದೆ, ಆ ಬುದ್ಧಿ ಅನ್ನೋದು ಕಣ್ಣಿಗೆ ಕಾಣುವಂತಹ ವಸ್ತು ಅಲ್ಲ, ಅಥವಾ ಯಾವುದೋ ಹೊರಗಡೆ ಇರುವ ಹೇಗೆ ಬೇರೆ ವಸ್ತುಗಳನ್ನು ನಾವು ನೋಡ್ತಾ ಇದೀವೋ ಆ ರೀತಿಯಾಗಿ ಕಾಣುವಂತಹ ವಸ್ತು ಅಲ್ಲ ಬುದ್ಧಿ ಅನ್ನೋದು. ಅದನ್ನು ಹೇಗೆ ನೋಡುವುದು? ಅಥವಾ ಆ ಬುದ್ಧಿಯನ್ನು ಪುನಃ ಇನ್ನೊಂದು ಬುದ್ಧಿಯಿಂದ ನೋಡ್ತೀವಿ ಅಂತ ಹೇಳೋಕ್ಕೂ ಆಗುವುದಿಲ್ಲ. ಇನ್ನೊಂದು ನಮಗಿರುವುದು ಒಂದೇ ಬುದ್ಧಿ, ಒಂದೇ ಬುದ್ಧಿ, ಒಂದೇ ಅಂತಃಕರಣ. ಆದ್ದರಿಂದ ಪುನಃ ಅದನ್ನೇ ನೋಡುವುದು ಅಂತಂದರೆ ಅದಾಗುವುದಿಲ್ಲ. ಹಾಗಾಗಿ ಅದನ್ನು ನೋಡಬೇಕು ಅಂತಂದರೆ ಯಾವುದು ಬೆಳಕು ಅಂತ ಕೇಳಿದರೆ ಧಿಯೋ ದರ್ಶನೇ ಕಿಂ ಅಂತ ಪ್ರಶ್ನೆ. ಅದಕ್ಕೆ ತತ್ರ ಅಹಂ, ತತ್ರ ಅಂದರೆ ಆ ಒಂದು ವಿಷಯದಲ್ಲಿ ಬುದ್ಧಿಯನ್ನು ನೋಡುವುದು ಅನ್ನುವಂತಹ ವಿಚಾರದಲ್ಲಿ ನಾನೇ ಬೆಳಕು ಅಂತ ಕೇಳಿದರು ಅಂತ ಇವನು ಉತ್ತರವನ್ನು ಹೇಳ್ತಾನೆ. ಹಾಗಿದ್ದರೆ ಕಿಂತತ್ರಾಹಂ ಅಥೋ ಭವಾನ್ ಪರಮಕಂ ಜ್ಯೋತಿ ಅಂತ ಕೊನೆಗೆ ಉತ್ತರವನ್ನು ಹೇಳಿದ್ದಾರೆ. ಅಲ್ಲಿಗೇನಾಯಿತು? ಆ ಬುದ್ಧಿಯನ್ನೂ ಸಹ ನೋಡಲಿಕ್ಕೆ ಯಾವ ಒಂದು ಬೆಳಕು ಬೇಕಾಗಿದೆಯೋ, ಯಾವ ಬೆಳಕಿನಿಂದ ನಾವು ನಮ್ಮ ಬುದ್ಧಿಯನ್ನು ನೋಡ್ತಾ ಇದ್ದೀವೋ, ಆ ಪರಮ ಚೈತನ್ಯ ಏನಿದೆಯೋ, ಆ ಪರಮಜ್ಯೋತಿ ಯಾವುದಿದೆಯೋ ಅದೇ ನಿನ್ನ ವಾಸ್ತವ ಅಂತ ಆತ್ಮ. ಇಲ್ಲಿ ಬುದ್ಧಿ ಬೇರೆ ಆತ್ಮ ಬೇರೆ ಅಂತ ಹೇಳಲೇಬೇಕು. ಯಾಕಂದರೆ ನನ್ನ ಬುದ್ಧಿ ಅಂತ ತಾನೇ ನಾವು ಹೇಳ್ತಾ ಇದ್ದೀವಿ. ಬುದ್ಧಿ ಆತ್ಮವಲ್ಲ, ಬುದ್ಧಿ ಬೇರೆ ಆತ್ಮ ಬೇರೆ. ಬುದ್ಧಿಗಿಂತಲೂ ಮೇಲೆ ಒಂದು ಆತ್ಮ ಅಂತ ಒಂದು ವಸ್ತು ಇದೆ. ಬುದ್ಧಿ ಬೇರೆ ಆತ್ಮ ಬೇರೆ. ಯಾಕೆ ಅಂತಂದರೆ ಅಲ್ಲಿ ಆತ್ಮ ಅಂತಂದರೆ ನಾವು, ನಮ್ಮ ಸ್ವರೂಪ, ನಮ್ಮ ಸ್ವರೂಪವೇ ನಮ್ಮ ಆತ್ಮ. ಆದ್ದರಿಂದ ಅದು ಬೇರೆ, ನಮ್ಮ ಬುದ್ಧಿ ಬೇರೆ. ಯಾಕಂದರೆ ನಮ್ಮ ಬುದ್ಧಿ ಯಾವ ಲೋಕದಲ್ಲಿ ಯಾವುದ್ಯಾವುದನ್ನು ನಾವು ಇದು ನನ್ನದು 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 ಅಂತ ಹೇಳ್ತೀವೋ ಅದು ಎಲ್ಲವೂ ನಮಗಿಂತ ಭಿನ್ನ. ಇದು ನಂದು, ನನ್ನ ಮನೆ, ನನ್ನ ದುಡ್ಡು, ನನ್ನ ಸಾಮಾನು, ನನ್ನ ಪದಾರ್ಥಗಳು, ನಂದು ಇಂತೆಲ್ಲ ಏನೇನೋ ಹೇಳ್ತೀವಲ್ಲ, ಹೀಗೆ ಒಬ್ಬೊಬ್ಬರು ಏನೇನು ಹೇಳ್ತಾರೋ ಅದೆಲ್ಲ ಕಡೆಯೂ ಇವನಿಗಿಂತಲೂ ಅದು ಭಿನ್ನವಾಗಿದೆ. ಅದೇ ರೀತಿಯಾಗಿ ನನ್ನ ಬುದ್ಧಿ ಅಂತ ನಾವು ಹೇಳ್ತಿದ್ದೀವಿ ಅಂತಂದರೆ ನಮ್ಮ ಬುದ್ಧಿಯು ನಮಗಿಂತ ಭಿನ್ನವಾಗಿದೆ. ಆದ್ದರಿಂದ ಆ ಬುದ್ಧಿ ಬೇರೆ, ನಮ್ಮ ಆತ್ಮ ಬೇರೆ ಅಂತ ಹೇಳಲೇಬೇಕು. ಆತ್ಮ ಅಂದರೆ ಯಾವುದು? ಅದು ನನ್ನದಲ್ಲ, ನಾನೇ. ಆತ್ಮ ಅಂತಂದರೆ ನಾನೇ. ಅಲ್ಲಿ ನನ್ನ ನಾನು ಅಂತ ಯಾರೂ ಹೇಳೋದಿಲ್ಲ, ನಾನು ಅಂತ ಅಷ್ಟೇ ಹೇಳೋದು. ಆದ್ದರಿಂದ ಆತ್ಮ ಅನ್ನೋದು ಅದು ನಮ್ಮ ಸ್ವರೂಪವೇ ಆಗಿರುವುದರಿಂದ ಅಲ್ಲಿ ಪುನಃ ಅದು ನನ್ನ ನಾನು ಅದು ಇದು ಅಂತ ಹೇಳೋಕ್ಕಾಗೋದು. ನನ್ನ ಬುದ್ಧಿ, ನನ್ನ ಕೈ, ನನ್ನ ಕಣ್ಣು, ನನ್ನ ಕಾಲು ಅಂತೆಲ್ಲ ಹೇಳಿದಾಗ ನನ್ನ ನಾನು ಅಂತ ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಆ ನಾನು ಅಂದ್ರೇ ಅದು ನಾನು ಅಷ್ಟೇ. ಅಲ್ಲಿ ಪುನಃ ನನ್ನ ಅನ್ನುವಂತಹ ವ್ಯತ್ಯಾಸಕ್ಕೆ ಅವಕಾಶವೇ ಇಲ್ಲ. ಆದ್ದರಿಂದ ಇಲ್ಲಿ ಎಲ್ಲಿ ಎಲ್ಲಾದರೂ ಕೆಲವು ಕಡೆ ನನ್ನ ಆತ್ಮ ಅಂತ ಹೇಳಿದ್ದೀವಿ ಅಂತಂದರೆ ಅಲ್ಲಿ ನನ್ನ ಆತ್ಮ ಅಂತ ಹೇಳುವಾಗಲೂ ಅದು ಇದು ಬೇರೆ ಬೇರೆ ಅಂತ ತಿಳ್ಕೊಂಡು ಹಾಗೆ ಹೇಳುವುದು ಬಿಟ್ಟರೆ ವಾಸ್ತವವಾಗಿ ಹಾಗೆ ಹೇಳುವುದು ಸರಿಯಲ್ಲ. ನಾನು ಅಂತಲೇ ಹೇಳಬೇಕು. ಈಗ ನಾನು ಅಂತಂದರೆ ಅದು ಆತ್ಮ. ಈಗ ಈ ಆತ್ಮವನ್ನು ನೋಡಲಿಕ್ಕೆ ಯಾವ ಬೆಳಕು ಅಂತಂದರೆ ಇನ್ಯಾವ ಬೆಳಕಿನ ಅವಶ್ಯಕತೆ ಅಲ್ಲಿಲ್ಲ. ಬೇರೆ ವಸ್ತುಗಳನ್ನು ನೋಡಬೇಕಾದ್ರೆ ಬೆಳಕು ಬೇಕು. ಆತ್ಮವನ್ನು ನೋಡಬೇಕು ಅಂತಂದರೆ ಅಲ್ಲಿ ಪುನಃ ಇನ್ನೊಂದು ಯಾವ ಬೆಳಕಿನ ಅವಶ್ಯಕತೆಯೂ ಇಲ್ಲ. ಆತ್ಮ ಅನ್ನೋದು ಸ್ವಯಂ ಪ್ರಕಾಶ, ಅದು ಸ್ವಯಂ ಪ್ರಕಾಶವಾಗಿರುತ್ತೆ ಆತ್ಮ. ಮತ್ತು ಆ ಆತ್ಮವನ್ನು ನೋಡಲಿಕ್ಕೆ ಬೇರೆ ಯಾವುದರ ಅಪೇಕ್ಷೆಯೂ ಇಲ್ಲ. ಲೋಕದಲ್ಲಿ ಯಾವುದಾದ್ರೂ ಒಂದು ವಸ್ತುವು, ಈ ವಸ್ತು ಇಲ್ಲಿದೆಯಾ ಇಲ್ವಾ ಅಂತ ಕೇಳಿದರೆ ನಾವೇನು ಮಾಡ್ತೀವಿ, ಒಂದ್ಸಲಿ ನೋಡಿಬಿಟ್ಟು ಹೇಳ್ತೀವಿ. ಅಥವಾ ಇದು ಯಾವುದೋ ಒಂದು ಕೆಲ ಆಗಿದೆ ಅಲ್ವಾ, ಅದು ನಿನಗೆ ಗೊತ್ತಿದೆಯಾ ಅಂತಂದರೆ ಸ್ವಲ್ಪ ಯೋಚನೆ ಮಾಡಿ ಹೇಳ್ತೀವಿ. ಆದರೆ ನಿನ್ನ ಆತ್ಮ ಆತ್ಮದ ಬಗ್ಗೆ ಕೇಳಿದಾಗ ನನ್ನ ಆತ್ಮನ ಅದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಹೇಳ್ತೀನಿ ಅಂತ ಯಾರೂ ಹೇಳೋದಿಲ್ಲ. ನಿನ್ನ ನಿನ್ನ ಆತ್ಮ ಇದೆಯಾ ಇಲ್ವಾ, ನೀನು ಇದೆಯಾ ಇಲ್ವಾ ಅಂತ ಕೇಳಿದರೆ ನಾನು ಇದ್ದೇ ಇದ್ದೀನಿ ಅಷ್ಟೇ. ಇದೆಯಾ ಇಲ್ವಾ ಅಂತಂದರೆ ನಾ ಇದೀನಾ ಇಲ್ವಾ ಸ್ವಲ್ಪ ವಿಚಾರ ಮಾಡಿ ಹೇಳ್ತೀನಿ ಅಂತಲೋ, ಅಥವಾ ನಾನು ಸ್ವಲ್ಪ ಯೋಚನೆ ಗೊತ್ತಿಲ್ಲ ಅಂತಲೋ ಹೇಳೋದಿಲ್ಲ. ನೀನಿದ್ದೀಯಾ, ಖಂಡಿತವಾಗಿಯೂ ಇದ್ದೀನಿ, ಎಲ್ಲಿ ಹೋಗಿದ್ದೀನಿ, ಇಲ್ಲೇ ಇದ್ದೇ ಇದ್ದೀನಿ ನಾನು ಅಂತ ನಾವು ಹೇಳ್ತೀವಿ. ನಮ್ಮ ಆತ್ಮದ ಬಗ್ಗೆ ಯಾವತ್ತೂ ಸಹ ನಮಗೆ ಸಂದೇಹ ಆಗಲಿ, ಬೇರೆ ವಸ್ತುಗಳ ಬಗ್ಗೆ ಸಂದೇಹ ಬರುತ್ತೆ. ಆಗ ನಾವೇನು ಮಾಡ್ತೀವಿ, ಆ ಸಂದೇಹವನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಈ ಪ್ರಮಾಣಗಳನ್ನೆಲ್ಲ ಉಪಯೋಗ ಮಾಡಿ, ಈ ಬೆಳಕುಗಳನ್ನೆಲ್ಲ ಉಪಯೋಗ ಮಾಡಿ ನೋಡ್ತೀವಿ. ಒಂದು ಕತ್ತಲೆ ಇದೆ, ಇಲ್ಲಿ ನಮಗೆ ಬೇಕಾದ ವಸ್ತು ಇದೆಯಾ ಇಲ್ವಾ ಅಂತಂದರೆ ತಕ್ಷಣ ಅಲ್ಲಿ ಲೈಟ್ ಹಾಕಿ ನೋಡ್ತೀವಿ. ನೋಡಿಬಿಟ್ಟು ಹಾಂ ಇಲ್ಲಿ ಇದೆ ಅಂತ ಹೇಳ್ತೀವಿ. ಯಾಕೆಂತಂದರೆ ಅದರ ಅಪೇಕ್ಷೆ ಇಲ್ಲದೆ ಆ ವಸ್ತುವನ್ನು ನೋಡೋಕ್ಕಾಗೋದಿಲ್ವ, ಆದ್ದರಿಂದ ಆ ಬೆಳಕಿನ ಅಪೇಕ್ಷೆ ಬೇಕು, ನಮಗಲ್ಲಿ ಸಂದೇಹ ಬರುತ್ತೆ. ಇಲ್ಲಿ ಯಾವ ಬೆಳಕಿನ ಅಪೇಕ್ಷೆ ಇಲ್ವಾದ್ದರಿಂದ ನಾನು ಅನ್ನುವುದರಲ್ಲಿ ಯಾವ ಬೆಳಕಿನ ಅಪೇಕ್ಷೆ ಬೇಕಾಗಿಲ್ವಾದ್ದರಿಂದ ಇಲ್ವಾದ್ದರಿಂದ ನಾನಿದ್ದೇ ಇದ್ದೀನಿ. ನಾನಿದ್ದೀನಾ ಇಲ್ವಾ ಅಥವಾ ನಾನಿಲ್ಲ ಅಂತಲೋ ಯಾರಿಗೂ ಸಹ ಹಾಗೆ ಅನಿಸುವುದೇ ಇಲ್ಲ, ನಾನಿದ್ದೇ ಇದ್ದೀನಿ. ಇದನ್ನೇ ಶಂಕರರು ಅವರ ಭಾಷ್ಯದಲ್ಲಿ ಹೇಳ್ತಾರೆ, ಸರ್ವೋಹಿ ಆತ್ಮಾಸ್ತಿತ್ವಂ ಪ್ರತ್ಯೇತಿ ನ ನಾಹಮಸ್ಮಿ ಇತಿ ಅಂತ ಹೇಳ್ತಾರೆ. ನ ತಾನಿದ್ದೀನಿ ಅನ್ನುವಂತಹ ಒಂದು ತಿಳುವಳಿಕೆ ಪ್ರತಿಯೊಬ್ಬನಿಗೂ ಸ್ವಾಭಾವಿಕವಾಗಿಯೇ ಇದೆ. ನಾನಿಲ್ಲ ಅಂತಲೋ ಅಥವಾ ನಾನಿದ್ದೀನಾ ಇಲ್ವಾ ಅಂತಲೋ ಸಂದೇಹ ಯಾರಿಗೂ ಬರುವುದಿಲ್ಲ. ಸರ್ವೋಹಿ ಆತ್ಮಾಸ್ತಿತ್ವಂ ಪ್ರತ್ಯೇತಿ ನ ನಾಹಮಸ್ಮೀತಿ ಅಂತ ಅಂತ ಒಂದು ಕಡೆ ಭಾಷ್ಯದಲ್ಲಿ ಹೇಳ್ತಾರೆ. ಹಾಗಾದರೆ ಎಲ್ಲ ಬೆಳಕುಗಳಿಗೂ ಮೂಲವಾಗಿರ್ತಕ್ಕಂಥದ್ದು ಏನಿದೆಯೋ ಮತ್ತು ಯಾವ ಬೆಳಕಿನ ವಿಷಯದಲ್ಲಿ ಇದು ಇದೆಯಾ ಇಲ್ವಾ ಅಂತಲೋ ಅಥವಾ ಇದು ಇಲ್ಲ ಅಂತಲೋ ತಿಳು ಸಂದೇಹ ಆಗಲಿ ಭ್ರಮೆ ಆಗಲಿ ಬರಲಿಕ್ಕೆ ಅವಕಾಶವೇ ಇಲ್ವೋ ಅಂತಹ ಒಂದು ಪರಮ ಚೈತನ್ಯ ಸ್ವರೂಪವಾದಂತಹ ಬೆಳಕೇನಿದೆಯೋ ಅದೇ ನೀನು. ಅಥೋ ಭವಾನ್, ಭವಾನ್ ಅಂದರೆ ನೀನು ಅಂತ ಅರ್ಥ. ಅಥೋ ಅಥೋ ಭವಾನ್ ಪರಮಕಂ ಜ್ಯೋತಿ, ನೀನು ಆ ಪರಮ ಚೈತನ್ಯ ಸ್ವರೂಪವಾದಂತಹ ಜ್ಯೋತಿ ಏನಿದೆಯೋ ಅದೇ ನೀನು ಅಂತ ಹೇಳಿದಾಗ ಅವನಿಗೆ ಚ ತಕ್ಷಣ ಅರ್ಥ ಆಯಿತು. ಆಗ ಅವನು ಹೇಳ್ತಾನೆ, ತದಸ್ಮಿ ಪ್ರಭೋ, ಹೌದು ಹೌದು ನಾನು ಅದಾಗಿದ್ದೀನಿ, ಗೊತ್ತಾಯಿತು ನನಗೆ, ತಾವೇನು ಉಪದೇಶ ಮಾಡಬೇಕು ಅಂತಿದ್ದೀರೋ, ನಾನು ಯಾವುದ್ರ ಬಗ್ಗೆ ಉಪದೇಶ ಕೇಳಿದ್ನೋ ಅದು ನನಗೆ ಅರ್ಥವಾಯಿತು ಅಂತ ಅವನು ಶಿಷ್ಯನು ಉತ್ತರವನ್ನು ಹೇಳ್ತಾನೆ. ಅಂದರೆ ಇದೆಲ್ಲ ಯಾಕೆ ಹೇಳೋಕ್ಕೆ ಬಂದೆ ಅಂತಂದರೆ, ಅತ್ಯಂತ ವಿಸ್ತಾರವಾಗಿ ಭಾಷ್ಯಗಳಲ್ಲಿ ಅನೇಕ ವಿಧವಾದಂತಹ ಯುಕ್ತಿಗಳು, ಶ್ರುತಿ ಶ್ರು ಸ್ಮೃತಿ ಮತ್ತು ಯುಕ್ತಿಗಳಿಂದ ಅತ್ಯಂತ ವಿಸ್ತಾರವಾಗಿ ತತ್ವವನ್ನು ಪ್ರತಿಪಾದನೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಇಂತಹ ಒಂದು ಸಾಮಾನ್ಯವಾದ ಯುಕ್ತಿಗಳಿಂದ, ಸರಳವಾದಂತಹ ಯುಕ್ತಿಗಳಿಂದ, ಸಂಕ್ಷಿಪ್ತವಾದಂತಹ ಮಾತುಗಳಿಂದ ಈ ರೀತಿಯಾದಂತಹ ಒಂದು ಪರಮಾತ್ಮ ತತ್ವವನ್ನು, ಆ ಅದ್ವೈತ ತತ್ವವನ್ನು ಶಂಕರ ಭಗವತ್ಪಾದಾಚಾರ್ಯರು ಅವರ ಗ್ರಂಥಗಳಲ್ಲಿ ವಿಶೇಷವಾಗಿ ಪ್ರತಿಪಾದನೆ ಮಾಡಿದ್ದಾರೆ. ಅದನ್ನೇ ನಾವೆಲ್ಲರೂ ಸಹ ಪಠಣ ಮಾಡುವಂತಹ ಏಕಶ್ಲೋಕಿ, ಏಕಶ್ಲೋಕಿಯನ್ನು ಪಠಣ ಮಾಡ್ತೀವಿ. ಆ ಏಕಶ್ಲೋಕಿ ಅನ್ನೋದು ಈ ತತ್ವವನ್ನು ಹೇಳಲಿಕ್ಕೋಸ್ಕರವೇ ಬಂದಿದ್ದು. ಈ ರೀತಿಯಾಗಿ ಆ ಪರಮಾತ್ಮ ತತ್ವವನ್ನು ಶಂಕರ ಭಗವತ್ಪಾದಾಚಾರ್ಯರು ಈ ಗ್ರಂಥಗಳನ್ನು ರಚನೆ ಮಾಡೋದರ ಮೂಲಕ ಎಲ್ಲರಿಗೂ ಸಹ ಉಪದೇಶ ಮಾಡಿದ್ದಾರೆ. ಮತ್ತು ಅವರ ಗ್ರಂಥಗಳಲ್ಲಿ ಈಗಾಗಲೇ ಹೇಳಿದ ಹಾಗೆ ಆ ಕ್ರತವಃ ಪ್ರಸಾದಿತಾಃ, ಅವರ ಗ್ರಂಥಗಳಲ್ಲಿ ಅದ್ವೈತ ತತ್ವವನ್ನು ಉಪದೇಶ ಮಾಡಿದ್ದಾರೆ. ಅದೇ ರೀತಿಯಾಗಿ ಆ ಕರ್ಮ ಮಾರ್ಗದ ಬಗ್ಗೆಯೂ ಸಹ ಅವರು ವಿಸ್ತಾರವಾಗಿ ಪ್ರತಿಪಾದನೆ ಮಾಡಿದ್ದಾರೆ. ಇಲ್ಲಿ ತುಂಬ ಜನರಿಗೆ ಒಂದು ಪ್ರಶ್ನೆ ಬರುತ್ತೆ, ಶಂಕರಾಚಾರ್ಯರು ಯಜ್ಞಗಳನ್ನು ಅನುಷ್ಠಾನ ಮಾಡಬೇಕು ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ, ಆದರೆ ಅದು ನಿಜವಾಗಲೂ ಹೌದಾ? ಅವರ ಸಿದ್ಧಾಂತ ನೋಡಿದರೆ ಹಾಗೆ ನಮಗೆ ಅನಿಸೋದಿಲ್ಲ ಅಲ್ವಾ? ಅವರೇನು ಸಿದ್ಧಾಂತ ಹೇಳಿದ್ದಾರೆ? ಬ್ರಹ್ಮ ಸತ್ಯಂ ಜಗನ್ಮಿಥ್ಯಾ ಜೀವೋ ಬ್ರಹ್ಮೈವ ನಾಪರಃ ಅಂತ ಹೇಳಿದ್ದಾರೆ. ಬ್ರಹ್ಮ ಸತ್ಯಂ, ಪರಬ್ರಹ್ಮ ಒಂದೇ ಸತ್ಯ.
ಜಗನ್ಮಿಥ್ಯ, ಈ ಪ್ರಪಂಚ ಅನ್ನೋದು ಮಿಥ್ಯ, ಈ ಪ್ರಪಂಚ ಅನ್ನೋದು ಸುಳ್ಳು, ಇದು ಕಾ ಇದು ಇದು ಇಲ್ಲ. ಜೀವೋ ಬ್ರಹ್ಮೈವ ನಾಪರಃ, ಜೀವ ಯಾರಾಗಿದ್ದಾನೋ ಜೀವಾತ್ಮರುಗಳಂದರೆ ನಾವೆಲ್ಲ, ಬ್ರಹ್ಮೈವ, ಜೀವನಿಗೂ ದೇವರಿಗೂ ವ್ಯತ್ಯಾಸ ಇಲ್ಲ. ಇದು ತಾನೇ ಅವರು ಹೇಳಿದ್ದು. ಈ ಪ್ರಪಂಚದಲ್ಲಿ ಏನೇನು ಮಾಡ್ತಾ ಇದ್ದೀವೋ ಇದೆಲ್ಲವೂ ಮಿಥ್ಯ, ಜೀವ ಮತ್ತು ಪರಮಾತ್ಮನಿಗೆ ಇಬ್ಬರಿಗೂ ವ್ಯತ್ಯಾಸವೇ ಇಲ್ಲ. ಹೀಗಿರಬೇಕಾದ ಇದನ್ನು ತಾನೇ ಅವರು ಹೇಳಿದ್ದು, ಇದೇ ಅವರ ಸಿದ್ಧಾಂತ. ಹೀಗೆ ಹೇಳಿರಬೇಕಾದ್ರೆ ಒಂದು ಯಜ್ಞವನ್ನು ಅನುಷ್ಠಾನ ಮಾಡಬೇಕು ಅಂತಂದರೆ ನಾನು ಬೇರೆ, ಇದು ಬೇರೆ, ಇವನು ಋತ್ವಿಜ, ನಾನು ಯಜಮಾನ, ಇವರೆಲ್ಲ ನಮ್ಮ ಯಾಗದ ಋತ್ವಿಜರು, ಇದು ನಾನು ಯಾಗ ಮಾಡುತ್ತಿರುವಂತಹ ಸ್ಥಳ, ಇಲ್ಲಿ ನಾನು ಇಂಥ ಯಾಗವನ್ನು ಮಾಡ್ತಾ ಇದ್ದೀನಿ, ಇದೆಲ್ಲವೂ ಇದ್ದರೆ ತಾನೇ ಯಜ್ಞವನ್ನು ಮಾ ಅನುಷ್ಠಾನ ಮಾಡೋಕ್ಕಾಗುತ್ತೆ. ಆದರೆ ಅವರ ಸಿದ್ಧಾಂತದಲ್ಲಿ ಅವರೇನು ಹೇಳಿದ್ದಾರೆ, ಇದೆಲ್ಲ ಮಿಥ್ಯಾ, ಈ ಪ್ರಪಂಚ ಅನ್ನೋದು ಮಿಥ್ಯಾ ಅಂತ ಹೇಳಿಬಿಟ್ರೆ ಅಲ್ಲಿಗೆ ಋತ್ವಿಜರು ಮಿಥ್ಯಾ, ಈ ನಾವು ಮಾಡ್ತಿರುವಂಥ ಅನುಷ್ಠಾನವೂ ಮಿಥ್ಯಾ, ನಾವು ನಾನು ಯಜಮಾನ ಅನ್ನೋದು ಮಿಥ್ಯಾ, ವಾಸ್ತವವಾಗಿ ಯಜಮಾನ ನನ್ನ ಬಿಟ್ಟರೆ ಇನ್ಯಾರೂ ಇಲ್ಲವೇ ಇಲ್ಲ. ಬೇ ಮತ್ತು ನಾನು ಯಾರಿಗಾಗಿ ಯಜ್ಞವನ್ನು ಮಾಡಬೇಕು? ದೇವತೆಗಳಿಗೋಸ್ಕರ. ದೇವತೆಗಳು ಅಂತ ಯಾರು ಇಲ್ಲವೇ ಇಲ್ಲ, ಎಲ್ಲ ನಾನೇ ತಾನೇ, ಜೀವ ಬ್ರಹ್ಮೈವ ಅಂತ ಹೇಳಿಬಿಟ್ಟಿದ್ದಾರೆ. ಅದರಿಂದ ನಾನು ಬೇರೆ, ದೇವರುಗಳು ಬೇರೆ ಅಲ್ಲ, ಅದು ಎಲ್ಲ ಒಂದೇ ಅಂತ ಆಗಿರಬೇಕಾದ್ರೆ ಈ ಅನುಷ್ಠಾನಗಳನ್ನು ಇದನ್ನೆಲ್ಲ ಮಾಡಬೇಕು ಅಂತ ಹೇಗೆ ಸಾಧ್ಯ? ಶಂಕರರು ಹೀಗೆ ಹೇಳಿದ್ದಾರೆ, ಯಜ್ಞಗಳನ್ನು ಅನುಷ್ಠಾನ ಮಾಡಬೇಕು ಅಂತ ಹೇಗೆ ಹೇಳಕ್ಕೆ ಸಾಧ್ಯ? ಅದರಿಂದ ಎಲ್ಲವೂ ಒಂದೇ ಅಂತ ಆಗಿರುವುದರಿಂದ ಯಾವುದನ್ನು ಅನುಷ್ಠಾನ ಮಾಡಬಾರದು ಅಂತ ತಾನೇ ನಮಗನಿಸ್ತಾ ಇದೆ, ಬೇಕಾಗಿಲ್ಲ ಅಂತ ತಾನೇ ನಮಗನಿಸ್ತಾ ಇದೆ. ಆದ್ದರಿಂದ ಅವರು ಯಾಗಗಳನ್ನು ಪ ಅನುಷ್ಠಾನ ಮಾಡಬೇಕು ಅಂತ ಹೇಳಿದ್ದಾರೆ, ಅಥವಾ ಕರ್ಮ ಮಾರ್ಗವನ್ನು ಅನುಷ್ಠಾನ ಮಾಡಬೇಕು ಅಂತ ಹೇಳಿದ್ದಾರೆ, ಭಗವದ್ಭಕ್ತಿಯನ್ನು ಇಟ್ಟುಕೊಂಡು ಭಗವಂತನ ಆರಾಧನೆ ಮಾಡಬೇಕು ಅಂತ ಹೇಳಿದ್ದಾರೆ ಅನ್ನೋದೆಲ್ಲ ಹೇಗೆ ಸರಿಯಾಗುತ್ತೆ? ಆ ಎರಡೂ ಸಹ ಪರಸ್ಪರ ವಿರುದ್ಧವಾಗಿ ಅವರು ಹೇಳಿದಂಗೆ ಕಾಣುತ್ತಲ್ವಾ ಅಂತ ನಮಗೆಲ್ಲ ಒಂದು ಪ್ರಶ್ನೆ ಬರುತ್ತೆ. ಆದರೆ ಇಲ್ಲಿ ನಾವು ತಿಳ್ಕೊಳ್ಬೇಕಂಥ ಒಂದು ವಿಷಯ ಏನು ಅಂತ ಕೇಳಿದರೆ, ಅವರು ಪ್ರತಿಪಾದನೆ ಮಾಡಿರ್ತಕ್ಕಂತಹ ಆ ಅದ್ವೈತ ತತ್ವ ಏನಿದೆಯೋ ಅದು ಪಾರಮಾರ್ಥಿಕವಾದಂತಹ ಒಂದು ವಿಚಾರ. ಈಗ ಯಾರೂ ಸಹ ಪಾರಮಾರ್ಥಿಕವಾದಂತಹ ಸ್ಥಿತಿಯಲ್ಲಿ ಯಾರೂ ಇಲ್ಲ. ಎಲ್ಲರೂ ಇರುವಂತಹ ಒಂದು ಸ್ಥಿತಿ ಯಾವುದು ಅಂತಂದರೆ, ನಾವಿದನ್ನು ವ್ಯಾವಹಾರಿಕ ಪ್ರಪಂಚ ವ್ಯಾವಹಾರಿಕ ಪ್ರಪಂಚ ಅಂತ ನಾವು ಹೇಳ್ತಾ ಇದ್ದೀವಿ. ಯಾಕಂದರೆ ವ್ಯಾವಹಾರಿಕ ಪ್ರಪಂಚ ಅಂತಂದರೆ ಏನು? ಎಲ್ಲಿ ನಾವು ಅನೇಕ ವಿಧವಾದಂತಹ ವ್ಯವಹಾರಗಳನ್ನು ಮಾಡ್ತಾ ಇರ್ತೀವೋ ಅದನ್ನು ವ್ಯಾವಹಾರಿಕ ಪ್ರಪಂಚ ಎಂಬುದಾಗಿ ಹೇಳ್ತಾರೆ. ಅವನ ನಾವು ಕನ್ನಡದಲ್ಲಿ ವ್ಯಾವಹಾರಿಕ ವ್ಯಾವಹ ವ್ಯಾವ ವ್ಯವಹಾರ ವ್ಯವಹಾರ ಮಾಡುವುದು ಅಂದರೆ ಹೊರಗಡೆ ಹೋಗೋದು, ಏನೋ ಒಂದು ಕೆಲಸ ಮಾಡುವುದು, ಬಿಸ್ನೆಸ್ ಮಾಡುವುದು, ಅದಕ್ಕೆಲ್ಲ ವ್ಯವಹಾರ ಮಾಡುವುದು ಅಂತ ಹೇಳ್ತಾರೆ. ಆದರೆ ಅದು ಬರೀ ಅದು ಮಾತ್ರ ಅಲ್ಲ, ಇಲ್ಲಿ ಶಾಸ್ತ್ರದಲ್ಲಿ ವ್ಯವಹಾರ ಅಂತಂದರೆ ಎಲ್ಲ ಕೆಲಸಗಳು, ಪ್ರತಿಯೊಂದು ಕೆಲಸವನ್ನು ವ್ಯವಹಾರ ಅಂತಲೇ ಹೇಳ್ತಾರೆ. ಅಲ್ಲಿಗೆ ಎಲ್ಲರೂ ಯಾವುದೋ ಒಂದು ಕೆಲಸವನ್ನು ಮಾಡ್ತಾನೇ ಇರ್ತಾರೆ. ಆದ್ದರಿಂದ ಈ ಪ್ರಪಂಚದಲ್ಲಿ ಇದು ವ್ಯಾವಹಾರಿಕ ಪ್ರಪಂಚ. ಆದರೆ ಪರಮಾತ್ಮ ತತ್ವ ಅನ್ನೋದು ಅದು ಪಾರಮಾರ್ಥಿಕವಾದದ್ದು. ವ್ಯಾವಹಾರಿಕ ಪ್ರಪಂಚದಿಂದ ಪಾರಮಾರ್ಥಿಕ ತತ್ವಕ್ಕೆ ನಾವು ಹೋಗಬೇಕು, ಇನ್ನೂ ಹೋಗಲಿಲ್ಲ, ವ್ಯಾವಹಾರಿಕ ಪ್ರಪಂಚದಲ್ಲೇ ನಾವಿದ್ದೀವಿ. ಈ ವ್ಯಾವಹಾರಿಕ ಪ್ರಪಂಚದಲ್ಲಿ ಇರುವುದರಿಂದ ಈ ಯಜ್ಞಯಾಗಾದಿಗಳನ್ನು ಅನುಷ್ಠಾನ ಮಾಡುವುದು ಅಥವಾ ಬೇರೆ ಯಾವುದಾದ್ರೂ ಯಜ್ಞಯಾಗಾದಿಗಳ ತನಕ ಬೇಡ, ದಿವಸ ಯಾರ್ಯಾರು ಏನೇನು ಮನೆಯಲ್ಲಿ ಮಾಡುವಂಥ ದೇವರ ಪೂಜೆ, ಸಂಧ್ಯಾ ವಂದನೆ, ಜಪ, ಪೂಜೆ, ಅನುಷ್ಠಾನ, ಪಾರಾಯಣೆ ಇತ್ಯಾದಿಗಳೆಲ್ಲ, ಈ ಎಲ್ಲ ಅನುಷ್ಠಾನಗಳು ಎಲ್ಲವೂ ಸಹ ವ್ಯಾವಹಾರಿಕ ಸ್ಥಿತಿಯಲ್ಲಿ ಇದ್ದು ನಾವು ಇದನ್ನೆಲ್ಲವುದನ್ನು ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬರೂ ಸಹ ಇದೆಲ್ಲವುದನ್ನು ಮಾಡ್ತಾ ಇದ್ದಾರೆ.